ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶಾರದಾಂಬಿಕಾಯೇ ನಮಃ. ಇವತ್ತು ವಿಶೇಷವಾಗಿ ಒಂದು ಆಕರ್ಷಣಾ ಪ್ರಯೋಗದ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಶೀಕರಣ ಅಂತಕ್ಕಂಥ ಒಂದು ಪ್ರಯೋಗ. ಈ ವಶೀಕರಣ ಪ್ರಯೋಗವನ್ನು ನೀವು ಬಹಳಷ್ಟು ಕಡೆ ಇದರ ಒಂದು ಹೆಸರನ್ನು ಕೇಳಿರ್ತೀರ ಮತ್ತು ನೀವು ಮಾಡ್ಸಕ್ಕಂತನೂ ಹೋಗಿರ್ತೀರ. ಆದರೆ ಅಲ್ಲಿ ನಿಮಗೆ ಬಹಳ ಮೋಸ ಆಗುತ್ತೆ. ಯಾಕಂದರೆ ಈ ವಶೀಕರಣ ಪ್ರಯೋಗ ಅಂತಕ್ಕಂಥದ್ದು ಗುರುವಿಂದ ಕರೆಕ್ಟಾಗಿ ದೀಕ್ಷೆ ತಗೊಂಡು ಅದನ್ನು ಮಾಡ್ಕೋಬೇಕಾಗತ್ತೆ. ಈ ವಶೀಕರಣ ಪ್ರಯೋಗವನ್ನು ನೀವೇ ನಿಮ್ಮ ಕೈಯಿಂದ ರೆಡಿ ಮಾಡ್ಕೋಬೋದು. ಅಂತಹ ಒಂದು ಅದ್ಭುತ ವಿದ್ಯೆ ಇದೆ. ಈ ಒಂದು ವಶೀಕರಣ ಪ್ರಯೋಗಕ್ಕೆ ನಮ್ಮಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರಶಕ್ತಿ ಇದೆ. ಶ್ರೀ ಸ್ವಪ್ನವಾರಾಹಿ ವಶೀಕರಣ ಮಂತ್ರ ಅಂತ. ಸ್ವಪ್ನವಾರಾಹಿ ವಶೀಕರಣ ಮಂತ್ರ. ಈ ಮಂತ್ರದಲ್ಲಿ ಏನು ಒಂದು ಅದ್ಭುತ ಇದೆ ಅಂತ ಹೇಳಿದ್ರೆ, ಇಡೀ ಬ್ರಹ್ಮಾಂಡದಲ್ಲಿ ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳಿರ್ಬೋದು, ಜನ ಜನಗಳಿರ್ಬೋದು, ಎಲ್ಲ ಥರದಲ್ಲೂ ಕೂಡ ಅಭಿವೃದ್ಧಿಯನ್ನು ಹೊಂದುವಂತಹ ಆ ಒಂದು ವಿಶೇಷವಾಗಿರ್ತಕ್ಕಂಥ ಜನವಶೀಕರಣ, ಸ್ತ್ರೀ ವಶೀಕರಣ, ಸರ್ವ ವಶೀಕರಣ ಮಾಡುವಂತಹ ಒಂದು ಅದ್ಭುತ ವಿದ್ಯೆ ಮತ್ತು ಅದ್ಭುತ ಮಂತ್ರ ನಮ್ಮಲ್ಲಿದೆ. ಇದನ್ನು ನೀವೇ ರೆಡಿ ಮಾಡ್ಕೋಬೋದು ಅಂತ ಹೇಳಿದ್ರೆ, ನಿಮಗೆ ಕೇವಲ ನಿಮ್ಮ ಕೈ ಅಳತೆಯಲ್ಲಿ ಸಿಗುವಂತಹ ಕೆಲವು ವಸ್ತುಗಳನ್ನ ಬಳಸ್ಬಿಟ್ಟು ನಾವು ಕೊಡುವಂತಹ ಮಂತ್ರವನ್ನು ನೀವು ಪಡ್ಕೊಂಡು ಆ ಸಿದ್ಧಿ ಮಂತ್ರವನ್ನು ಕರೆಕ್ಟಾಗಿ ಎಷ್ಟು ಸಲ ಜಪ ಮಾಡಬೇಕು, ಹೆಂಗೆ ಕೂತ್ಕೊಂಡು ಜಪ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂತಕ್ಕಂಥದ್ದು. ನೋಡಿ, ಎಷ್ಟೋ ಜನ ತುಂಬ ಕಷ್ಟದಲ್ಲಿರ್ತಾರೆ. ಅವ್ರಿಗೇನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ವಶೀಕರಣ ಅಂತಕ್ಕಂಥದ್ದು ಬಹಳ ಕಾಸ್ಟ್ಲಿ.
ಕಾಸ್ಟ್ಲಿ ಅಂತ ಹೇಳಿದ್ರೆ ಅದರಲ್ಲಿ ಉಪಯೋಗಿಸುವಂಥ ಮೂಲಿಕೆಗಳಿರ್ಬೋದು, ಉಪಯೋಗಿಸಿದಂಥ ವಸ್ತುಗಳಿರ್ಬೋದು, ಅದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಆದರೆ ಏನು ಒಂದು ವಿಚಾರ ಇದೆ ಅಂದರೆ ತುಂಬ ಕಡಿಮೆ ವೆಚ್ಚದಲ್ಲೂ ಕೂಡ ಇದನ್ನು ಮಾಡ್ಕೋಬೋದು. ಅದಕ್ಕೆ ನಾನು ನಿಮ್ಮಗಳ ಮೂಲಕ ನೀವೇ ಈ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಗೋಸ್ಕರ, ಬೇರೆಯವರಿಗೆ ಹಾಳು ಮಾಡೋದು ಬೇಡ, ಬೇರೆಯವರ ಒಂದು ಕೆಡುಕನ್ನು ಬಯಸೋದು ಬೇಡ, ನಿಮ್ಮ ಅಭಿವೃದ್ಧಿಗೋಸ್ಕರ ಈ ಒಂದು ಪ್ರಯೋಗವನ್ನು ನೀವು ಮಾಡ್ಕೋಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ, ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ನಾವು ಹೇಳ್ಕೊಡ್ತೀವಿ. ನಿಮಗೆ ಆಸಕ್ತಿ ಇರೋರು ಬಂದು ಈ ಒಂದು ವಿದ್ಯೆಯನ್ನು ನಮ್ಮಲ್ಲಿ ತಗೊಂಡು ನೀವು ನೀವಾಗ ನೀವೇ ಸ್ವತಃ ಈ ಒಂದು ವಿದ್ಯೆಯನ್ನು ಪ್ರಯೋಗ ಮಾಡ್ಬೋದು. ಒಂದಷ್ಟು ಜನಕ್ಕೆ ಕೊಟ್ಟಿದ್ವಿ, ಅವರು ಬಹಳ ಒಂದು ಚೆನ್ನಾಗಿದೆ ಗುರುಗಳೇ ರಿಸಲ್ಟು, ನಾವು ಮಾಡ್ತಾಯಿದ್ದೀವಿ, ನೀವು ಧೈರ್ಯವಾಗಿ ಮುಂದಿನ ಒಂದು ಹಂತದಲ್ಲಿ ಇದನ್ನೆಲ್ಲ ಜನಗಳಿಗೂ ಕೊಡ್ಬೋದು ಅಂತಕ್ಕಂಥ ವಿಚಾರ ಗೊತ್ತಾದ ಮೇಲೆ ಮತ್ತು ಇದನ್ನು ಸ್ವತಃ ನಾವೇ ಪ್ರಯೋಗ ಮಾಡಿದ ಮೇಲೆ ಈ ಒಂದು ವಿಚಾರವನ್ನು ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ. ಆಸಕ್ತಿ ಇರೋರು ಬಂದು ಸಂಪರ್ಕ ಮಾಡಿ. ಸಂಪರ್ಕ ಮಾಡುವಂತಹ ಒಂದು ಸಂಖ್ಯೆಯನ್ನು ನಾವು ಇಲ್ಲೇ ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀವಿ, ನೋಡಿ ಸಂಪರ್ಕ ಮಾಡ್ಕೊಂಡು ಬಂದು ವಿದ್ಯೆಯನ್ನು ತಗೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ನಮಸ್ಕಾರ.